Audio Jungle.
Malur ನಗರಸಭೆ ಪುರಸಭೆಯ ಎಪ್ಪತ್ತಾರು ಅಂಗಡಿ ಮಳಿಗೆಗಳನ್ನು ಈ ಹರಾಜು ಪ್ರಕ್ರಿಯೆ ಕೈಬಿಟ್ಟು ಬಹಿರಂಗವಾಗಿ ಹರಾಜು ಮಾಡಿ ಮಾಲೂರು ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್ ಎಂ ವೆಂಕಟೇಶ್ ಆಕ್ರೋಶ. ಮಾಲೂರು ಬಸ್ ನಿಲ್ದಾಣದ ಹಳೆ ಕಟ್ಟಡ ತೆರವುಗೊಳಿಸದೆ ನೂತನ ಬಸ್ ನಿಲ್ದಾಣ ನಿರ್ಮಾಣ ಆಗುವುದಕ್ಕೂ ಮುಂಚಿತವಾಗಿ ಅಂಗಡಿಗಳಿಗೆ ಮಾಲೂರು ನಗರಸಭೆಯು ಕರೆದಿರುವ ಈ ಹರಾಜು ಪ್ರಕ್ರಿಯೆಯನ್ನು ಕೈಬಿಟ್ಟು ಹೊಸ ಬಸ್ ನಿಲ್ದಾಣ ನಿರ್ಮಾಣ ಆದ ಮೇಲೆ ಬಹಿರಂಗ ಹರಾಜು ಮಾಡಬೇಕು. ಇಲ್ಲವಾದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕಾನೂನು ಹೋರಾಟ ಮಾಡಬೇಕಾಗುತ್ತದೆ ಎಂದು ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಎಚ್ಚರಿಕೆ ನೀಡಿದ್ದಾರೆ. ಪಟ್ಟಣದ ನಗರ ಕಚೇರಿ ಮುಂದೆ ಸೋಮವಾರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪೌರಾಯುಕ್ತ ಪ್ರದೀಪ್ ಕುಮಾರ್ ರವರ ಮೂಲಕ ಕೋಲಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಈ ಹಿಂದೆ ಮಾಲೂರು ಪುರಸಭೆ ವತಿಯಿಂದ ಬಸ್ ನಿಲ್ದಾಣದಲ್ಲಿ ಅಂಗಡಿಗಳನ್ನು ಬಾಡಿಗೆಗೆ ನೀಡಿದ್ದು, ನಗರಸಭೆ ಆದ ಮೇಲೆ ಹಳೆ ಬಸ್ ನಿಲ್ದಾಣದ ಕಟ್ಟಡವನ್ನು ಕೆಡವಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದು, ಕಟ್ಟಡ ನಿರ್ಮಾಣ ಆಗುವ ಮೊದಲೇ ಈ ಟೆಂಡರ್ ಕರೆದಿರುವುದು ಈ ಹಿಂದೆ ಬಸ್ ನಿಲ್ದಾಣದಲ್ಲಿ ಇದ್ದ ಅಂಗಡಿಗಳವರಿಗೆ ಅನುಕೂಲ ಕಲ್ಪಿಸುವ ಅಧಿಕಾರಿಗಳ ಹುನ್ನಾರವಾಗಿದೆ. ಇದರಿಂದ ಸಾಮಾನ್ಯ ವರ್ಗದವರಿಗೆ, ಸಾರ್ವಜನಿಕರಿಗೆ ಮತ್ತು ದೀನ ದಲಿತರಿಗೆ ವಂಚಿತವಾಗುತ್ತಿದೆ. ಆದ್ದರಿಂದ ಹೊಸ ಬಸ್ ನಿಲ್ದಾಣ ಕಟ್ಟಡ ನಿರ್ಮಾಣವಾದ ಮೇಲೆ ಮೀಸಲಾತಿಗೆ ಅನುಗುಣವಾಗಿ ಅಂಗಡಿಗಳನ್ನು ಎಲ್ಲಾ ವರ್ಗದವರಿಗೂ ಅನುಕೂಲವಾಗುವಂತೆ ಬಹಿರಂಗ ಹರಾಜು ಮಾಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಿದ್ದು, ನಮ್ಮ ಮನವಿಗೆ ಸ್ಪಂದನೆ ನೀಡದಿದ್ದರೆ ಕಾನೂನು ಹೋರಾಟ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸಂಘಟಕರಾದ ಡಿ ನಾರಾಯಣಸ್ವಾಮಿ, ತಿರುಮಲೇಶ್, ಉಲ್ಲೇರಳ್ಳಿ ಮುನಿರಾಜು, ಫಿಟ್ ನಾರಾಯಣಸ್ವಾಮಿ, ಅರಳೇರಿ ಮುನಿರಾಜು, ಕೃಷ್ಣಪ್ಪ ಇತರರು ಇದ್ದರು.
ಹೋಗ್ತಾರೆ. ಏನಂತ ಹೋಗ್ತಾರೆ? ನಾವು ಹನ್ನೆರಡು ವರ್ಷಗಳಾಗ್ಬಿಟ್ಟಿದೆ, ನಾವು ಮರು ಹರಾಜು ಮಾಡ್ತಾ ಇದ್ದಾರೆ, ಅದಕ್ಕೆ ನಮಗೆ ಪ್ರಿಯಾರಿಟಿ ಕೊಡಬೇಕು, ನಮಗೆ ಅದೇ ಅಂಗಡಿಗಳನ್ನ ನಾವು ಮುಂದುವರಿಸಬೇಕು ಅಂತೇಳಿ ಹೋಗ್ತದೆ. ಆದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ಹಳೆ ಅಂಗಡಿ ಮಳಿಗೆಗಳಿಗೆ, ಆದ್ರೆ ಹೊಸ ಅಂಗಡಿ ಮಳಿಗೆಗಳಿಗಲ್ಲ. ಹಳೆ ಅಂಗಡಿಗಳಿಗೆ ಹಿರಿಯ ಹರಾಜು ಮಾಡಿದ್ರೆ ಪ್ರಿಯಾರಿಟಿ ಕೊಡ್ಲಿ. ಆದ್ರೆ ನೀವು ಬಸ್ ಸ್ಟ್ಯಾಂಡ್ ಅನ್ನ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಅನ್ನ ಕಟ್ಟಿ ಆಮೇಲೆ ನೀವು ಅಂಗಡಿ ಮಳಿಗೆಗಳನ್ನ ಹರಾಜಾಗ್ತಕ್ಕಂಥ ಪ್ರಕ್ರಿಯೆ ಮಾಡಬೇಕಾಗಿತ್ತು. ಇನ್ನು ಸುಮಾರು ವರ್ಷಗಳಾಗುತ್ತೆ. ಏನು ಅಂಗಡಿ ಮಳಿಗೆಗಳು ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗಿ ಅಂಗಡಿ ಮಳಿಗೆಗಳನ್ನ ಹರಾಜು ಮಾಡ್ಲಿಕ್ಕೆ ಸುಮಾರು ಎರಡು ಮೂರು ವರ್ಷ ಆಗ್ಬೋದು. ಆದ್ರೆ ನೀವೇ ಈಗಲೇ ನೀವು ಹರಾಜು ಈ ಹರಾಜು ಪ್ರಕ್ರಿಯೆಯನ್ನ ಕೈಗೊಂಡಿರ್ತಕ್ಕಂಥದ್ದು ಇವತ್ತು ಸಾರ್ವಜನಿಕರಿಂದ ಹಣ ಪಡೆದು ಅವರಿಗೆ ಅನ್ಯಾಯ ಮಾಡಲಿಕ್ಕೆ, ಬಡವರಿಗೆ ಅನ್ಯಾಯ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಪುರಸಭಾ ಅಧಿಕಾರಿಗಳಿಗೆ ನಮ್ಮ ಧಿಕ್ಕಾರ ಇದೆ. ಅದೇ ಅಲ್ಲದೆ ಸಾಮಾನ್ಯ ವರ್ಗಕ್ಕೂ ಮತ್ತೆ ಮತ್ತೆ ಪರಿಶಿಷ್ಟ ವರ್ಗಕ್ಕೂ ಇ ಎಂ ಡಿ ಅಮೌಂಟ್ ಐವತ್ತು ಸಾವಿರ ಕಟ್ಟಬೇಕು ಅಂತ ಹೇಳ್ತಾರೆ. ಆಯ್ತಪ್ಪ, ಮೀಸಲಾತಿಯನ್ನ ಕೊಟ್ಟಿದ್ದೀರಾ ನೀವು, ಏಳು ಅಂಗಡಿಗಳು ಮೀಸಲಾತಿಯನ್ನ ಕೊಟ್ಟಿದ್ದೀರಾ. ಅವ್ರಿಗೂ ಆರ್ಥಿಕವಾಗಿ ನಾವು ಸಮಾನರಾಗಿ ಪ್ರಬಲರಾಗಿದ್ದೀವಾ? ನಾವು ಐವತ್ತು ಸಾವಿರ ಕಟ್ಟಬೇಕಲ್ಲ, ಕಟ್ಟೋದಕ್ಕೆ ನಮ್ಗಿಂತ ಸಾಧ್ಯ ಆಗುತ್ತಾ? ಇದ್ರನ್ನೂ ಸಹ ಇವತ್ತು ಬಡವರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಅದರಲ್ಲಿ ಇವರು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥವ್ರು ಕಡ್ಡಾಯವಾಗಿ ಐವತ್ತು ಐವತ್ತು ಸಾವಿರ ರೂಗಳನ್ನ ಮುಂಗಡವಾಗಿ ಕಟ್ಟಬೇಕು ಅಂತಾರೆ. ನಮ್ಮ ಕೈಲಿ ಸಾಧ್ಯ ಆಗುತ್ತಾ ಮುಂಗಡವಾಗಿ ಕಟ್ಟೋದಿಕ್ಕೆ? ಇದೆಲ್ಲಾನು ಸಹ ಸಾರ್ವಜನಿಕರ ದಿಕ್ಕನ್ನು ತಪ್ಪಿಸಿ ಹಳೆ ಅಂಗಡಿ ಹರಾಜುದಾರರು ಯಾರಿದಾರೋ ಅವ್ರಿಗೆ ಅಂಗಡಿಗಳನ್ನ ಕೊಡಿಸ್ತಕ್ಕಂಥ ಇದು ದೊಡ್ಡ ಹುನ್ನಾರ ಇವತ್ತು ಪುರಸಭಾ ಮತ್ತು ಅಥವಾ ನಗರಸಭಾ ಅಧಿಕಾರಿಗಳು ದೊಡ್ಡ ಹುನ್ನಾರ ಮಾಡಿದ್ದಾರೆ. ಇವತ್ತು ಬಡವರಿಗೆ ಪುರಸಭೆಯಿಂದಾಗ್ಲಿ ಅಥವಾ ನಗರಸಭೆಯಿಂದಾಗ್ಲಿ ಯಾವುದೇ ಸಹ ಅನುಕೂಲ ಆಗೋದಿಲ್ಲ ಹರಾಜು ಪ್ರಕ್ರಿಯೆಯಿಂದ. ಇದು ಸರ್ಕಾರಕ್ಕೆ ತುಂಬಲಾರದಂತ ನಷ್ಟ ಆಗ್ತಾ ಇದೆ. ಅದೇ ಅಲ್ಲದೆ ಹಳೆ ಅಂಗಡಿ ಹರಾಜು ಹರಾಜು ಹಾಕಿದ್ರಲ್ಲ, ಅದರಲ್ಲಿ ಒಬ್ಬ ದಲಿತ ಅಂತಕ್ಕಂಥ ಸಿದ್ದಪ್ಪ ಅಂತಕ್ಕಂಥವ್ನು ಹರಾಜ ಕರೆದ, ಅದನ್ನು ಬೇರೆಯವರಿಗೆ ಹರಾಜನ್ನು ಕೊಟ್ಟ. ಆದ್ರೆ ಅವ್ರ ಅಂಗಡಿ ಬಾಡಿಗೆನೆ ಕಟ್ದೇನೆ ಇಪ್ಪತ್ತೈದು ಲಕ್ಷಗಳು ಕಟ್ಟಬೇಕಾಗಿತ್ತು. ಅಂಗಡಿ ಬಾಗ್ಲಾಕಿದ್ರಿ. ಇವತ್ತು ಅವನ ಮೇಲೆ ಕೇಸು ಮಾಡ್ಲಿಲ್ಲ, ಮೂರ ಮೂಲ ಹರಾಜುದಾರರನ್ನ ಕರ್ಕೊಂಡ್ ಬಂದಿಲ್ಲ ನೀವು, ಅವ್ನ ಕೇಸು ಮಾಡ್ಲಿಲ್ಲ, ಪುರಸಭೆ ಕಟ್ಟಬೇಕಾಗಿರ್ತಕ್ಕಂಥ ದುಡ್ಡನ್ನು ನೀವು ಕಟ್ಸ್ಕೊಂಡಿಲ್ಲ. ಐವತ್ತು ಲಕ್ಷ ಯಾರ ದುಡ್ಡದು? ಸಾರ್ವಜನಿಕರ ದುಡ್ಡಲ್ವಾ? ಈ ಪುರಸಭೆಗೆ ಐವತ್ತು ಲಕ್ಷ ಅಂದ್ರೆ ಏನ್ ಸಮ ಸಾಮಾನ್ಯನಾ? ಯಾವ್ದೋ ಒಂದು ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ನೀವು ಈ ಖಾತೆ ಮಾಡಲ್ಲ ಸ್ವಾಮಿ. ಅಂತವ್ರಲ್ಲಿ ಐವತ್ತು ಲಕ್ಷ ನೀವು ಬಿಟ್ಕೊಂಡಿದ್ದೀರ ಅಂದ್ರೆ ಇದಕ್ಕಿಂತ ದೊಡ್ಡ ವಿಪರ್ಯಾಸ ಇದೆಯಾ? ಈ ಎಲ್ಲಾ ಕಾರಣಗಳಿಂದ ಮಾನ್ಯ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಮಾಡ್ತಾ ಇದೀವಿ. ನೋಡಿ ಸ್ವಾಮಿ, ಇವತ್ತು ಕಟ್ಟಡವನ್ನ ನಿರ್ಮಾಣ ಮಾಡಿ ಬಹಿರಂಗ ಹರಾಜು ಮಾಡಬೇಕೆ ವಿನಃ ಈ ಹರಾಜು ಪ್ರಕ್ರಿಯೆಗೆ ನಾವು ಅನುಮತಿಯನ್ನ ಕೊಡಬಾರದು. ತಾವು ಒಂದು ವೇಳೆ ನೀವು ಅನುಮತಿ ಕೊಟ್ರೆ ನಾವು ಕಾನೂನು ಹೋರಾಟವನ್ನ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಬಹಿರ ಬಹಿರಂಗ ಹರಾಜು ಮಾಡಬೇಕೆ ವಿನಃ ಈ ಹರಾಜು ಮಾಡಬಾರ್ದು ಅಂತೇಳಿ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿಯನ್ನ ಮಾಡ್ತೇವೆ. ಮತ್ತೆ ಜಿಲ್ಲಾ ಒಂದು ವೇಳೆ ಇವ್ರೇನಾದ್ರೂ ಆ ಪ್ರಕ್ರಿಯೆ ಮುಂದು ಮುಂದುವರೆದ್ರೆ ನಾವು ಕಾನೂನು ಹೋರಾಟ ಮಾಡ್ಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಿದ್ಧವಾಗಿದೆ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದೆ. ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಏ ಹಿಂದೆ ಪುರಸಭೆ ಇತ್ತು, ಇವತ್ತು ನಗರಸಭೆಯಾಗಿ ಅನುಮೋದನೆ ಆಗಿದೆ. ಈ ಒಂದು ನಗರಸಭೆ ಆಗೋದಕ್ಕೆ ಏನು ನಮ್ಮ ಶಾಸಕರ ಶತ ಪ್ರಯತ್ನ ಪಟ್ಟು ಒಂದು ನಗರಸಭೆಯನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರವಾಗಿ ಮೊದಲಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಿಂದೆ ಪುರಸಭಾ ಮುಖ್ಯಾಧಿಕಾರಿಗಳಿದ್ರು, ಆದ್ರೆ ಈಗ ನಗರಸಭಾ ಆಯುಕ್ತರಾಗಿದ್ದಾರೆ ನಮ್ಮ ಪ್ರದೀಪ್ ಸರ್ಗೆ, ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದ್ರೆ ನಮ್ಮ ಪುರಸ ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಎಪ್ಪತ್ತಾರು ಅಂಗಡಿಗಳನ್ನ ಈ ಹರಾಜು ಮುಖಾಂತರ ಹರಾಜು ಹಾಕ್ಲಿಕ್ಕೆ ಎಲ್ಲಾ ಪ್ರಕ್ರಿಯೆಯನ್ನು ಸಹ ಮಾನ್ಯ ಆಯುಕ್ತರು ಮಾಡಿದ್ದಾರೆ. ಆದ್ರೆ ಹೇಗಿದೆ ಅಂದ್ರೆ, ಮಗು ಹುಟ್ಟೋದಕ್ಕೂ ಮುಂಚಿತವಾಗಿ ಕುಲಾಯಿ ಹೊಲಿಸಿದ್ರು ಅಂತೇಳಿ ನಮ್ಮ ನಗರಸಭೆ ಒಂದು ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು ಅದೇನೋ ದುರದೃಷ್ಟಕರ. ಅಂದ್ರೆ ಹಳೆ ಬಸ್ ಸ್ಟ್ಯಾಂಡ್ ಅನ್ನ ಕೆಡವಿ ಹೊಸ ಬಸ್ ಸ್ಟ್ಯಾಂಡ್ ಆದ್ಮೇಲೆ ಅದನ್ನ ಅಂಗಡಿಗಳನ್ನ ನಿರ್ಮಾಣ ಮಾಡಿ ಫಿಸಿಕಲಿ ಬಹಿರಂಗ ಹರಾಜನ್ನ ಕರಿಬೇಕಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ ಇತ್ತು. ಆದ್ರೆ ಅಂಗಡಿ ಮಳಿಗೆಗಳು ಇನ್ನೂ ನಿರ್ಮಾಣನೇ ಆಗ್ಲಿಲ್ಲ, ಆಗ್ಲೇ ಈ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇದು ಹಳೆ ಅಂಗಡಿ ಹರಾಜುದಾರಿದ್ರಲ್ಲ ಅವರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಮಾನ್ಯ ಪುರಸಭಾ ಒಕ್ಕೂಟ ಅಂದ್ರೆ ನಗರಸಭಾ ಆಡಳಿತ ಮಂಡಳಿ ಸಿದ್ಧಾಂತ ಸಿದ್ಧವಾಗಿದೆ. ಆದ್ರೆ ಇದರಿಂದ ಸಾರ್ವಜನಿಕರಿಗೆ ಯಾವುದೇ ಅನಾನು ಅನುಕೂಲ ಆಗೋದಿಲ್ಲ, ಅನಾನುಕೂಲನೇ. ಯಾಕಂದ್ರೆ ಇನ್ನೊಂದು ಒಂದು ಷರತ್ತುಗಳಲ್ಲಿ ಒಂದು ಅನ್ವಯ ಹಾಕಿದ್ದಾರೆ, ಸಾಮಾನ್ಯ ವರ್ಗ ಐವತ್ತು ಸಾವಿರನು ಕಟ್ಟಬೇಕು, ಎಸ್ ಸಿ ಎಸ್ ಟಿಗಳು ಸಹ ಐವತ್ತು ಸಾವಿರನೇ ಕಟ್ಟಬೇಕು. ನಾವು ಸಾಮಾನ್ಯ ವರ್ಗ ಐವತ್ತು ಸಾವಿರ ಕೊಡ್ತಾರಂದ್ರೆ ಆ ಕಟ್ಟೋದಿಕ್ಕೆ ಸಿದ್ಧರಿದ್ದಾರೆ ಅಂದಾಗ ನಾವು ಕಟ್ಟೋದಿಕ್ಕೆ ಅಷ್ಟೊಂದು ಪ್ರಬಲರಾಗಿದ್ದೀರಾ? ನಾವು ಆರ್ಥಿಕವಾಗಿ ಅಭಿವೃದ್ಧಿ ಆಗಿದ್ದೀವಾ? ಇಲ್ಲ. ಅದೇ ಅಲ್ಲದೆ ಹಿಂದೆ ನಾವೊಂದು ಆಪಾದನೆಯನ್ನು ಮಾಡಿದ್ವಿ, ಆರೋಪವನ್ನು ಮಾಡಿದ್ವಿ. ಯಾವ ಒಬ್ಬ ಪರಿಶಿಷ್ಟ ಜಾತಿಯ ವ್ಯಕ್ತಿ ಹರಾಜಲ್ಲಿ ಭಾಗವಹಿಸ್ತಾನೆ, ಹರಾಜಲ್ಲಿ ಭಾಗವಹಿಸಿ ಅವರು ಬೇರೆಯವರಿಗೆ ಬಾಡಿಗೆಯನ್ನ ಕೊಡ್ತಾರೆ. ಅವರು ಪುರಸಭೆಗೆ ಬಾಡಿಗೆಯನ್ನ ಕಟ್ಟದಾನೆ ಐವತ್ತು ಲಕ್ಷ ರೂಗಳನ್ನ ಕಟ್ಟಬೇಕಾಗಿತ್ತು ಬಾಡಿಗೆ. ಪುರಸಭೆ ಅಧಿಕಾರಿಗಳೇ ಹೋಗಿ ಬೀಗ ಹಾಕ್ತಾರೆ. ಇದುವರೆಗೂ ಅವನ ಮೇಲೆ ಮೂಲ ಹರಾಜುದಾರನ ಮೇಲೆ ಕೇಸ್ ಕೊಡ್ಲಿಲ್ಲ, ಅವನ ಮೇಲೆ ಎಫ್ I R ಮಾಡಿಸ್ಲಿಲ್ಲ, ಮತ್ತೆ ಹರಾಜು ಬಾಡಿಗೆದಾರನ ಮೇಲೆ ಬಾಡಿಗೆ ಕಟ್ಸೋದಕ್ಕೂ ಸಹ ಇವ್ರ ಕೈಲಿ ಸಾಧ್ಯ ಆಗಲಿಲ್ಲ. ಐವತ್ತು ಲಕ್ಷ ರೂಪಾಯಿ ಇವತ್ತು ನಮ್ಮ ಪು ನಗರಸಭೆಗೆ ಅಥವಾ ಪುರಸಭೆಗೆ ಹೊರೆ ಆಗಿದೆ, ನಷ್ಟ ಆಗಿದೆ. ಈ ಎಲ್ಲ ಕಾರಣಗಳಿಂದ. ಆಮೇಲೆ ಇವ್ರು ಹೇಳ್ತಾರೆ ಹೈಕೋರ್ಟಿಂದ ರಿಟ್ ಪಿಟಿಷನ್ ಪಿಟಿಷನ್ಗೆ ಹೋಗಿದ್ದಾರೆ, ನಮಗೆ ಹೈಕೋರ್ಟ್ ಆದೇಶ ಮಾಡಿದೆ, ಮೂಲ ಹರಾಜುದಾರರಲ್ಲಿ ಏನು ಹರಾಜು ನಡೆಯುತ್ತೋ ಅದರಲ್ಲಿ ಐದು ಪರ್ಸೆಂಟ್ ಹೆಚ್ಚ ಹೊರೆ ಕಟ್ಟಿದಾಗ ಅಂಗಡಿಗಳು ಅವರಿಗೆ ಬಿಟ್ಕೊಡ್ಬೇಕು ಅಂತೇಳಿ ಒಂದು ಆದೇಶ ಆಗಿದೆ ಅಂತ. ಯಾವ್ದಾದ್ರೂ ಆಗ್ಲಿ, ಹಳೆ ಅಂಗಡಿಗಳಿಗೆ ಆದೇಶ ಆಗಿದೆ ವಿನಃ ಹೊಸ ಅಂಗಡಿಗಳಿಗೆ ಆದೇಶ ಇಲ್ವಲ್ಲ. ಯಾಕೆ ನೀವು ಅದನ್ನ ಕರಪತ್ರದಲ್ಲಿ ನೀವು ಆ ಒಂದು ಸೆಂಟೆನ್ಸ್ ಅನ್ನ ನೀವು ಮುದ್ರಿಸಿದ್ರಿ? ಹೊಸ ಅಂಗಡಿಗಳಾದಾಗ ನೀವು ಕರಪತ್ರ ಮುದ್ರಿಸಿ ಎಲ್ರಿಗೂ ಸಹ ಬಹಿರಂಗ ಹರಾಜನ್ನು ಮಾಡಿ. ನಮ್ಮ ಸಂಘಟನೆ ವತಿಯಿಂದ ಈ ಹರಾಜು ಪ್ರಕ್ರಿಯೆಗೆ ವಿರೋಧ ಇದೆ. ಒಂದು ವೇಳೆ ನೀವು ಈ ಹರಾಜು ಪ್ರಕ್ರಿಯೆಯನ್ನ ಮುಂದುವರಿಸಿದ್ದೆ ಆದ್ರೆ ನಾವು ಕಾನೂನು ಹೋರಾಟ ಮಾಡ್ಲಿಕ್ಕೂ ಸಹ ನಾವು ಸಿದ್ಧ ಇದೀವಿ ಅಂತ ಮಾತನ್ನು ಹೇಳ್ತಾ, ಮಾನ್ಯ ನಗರಸಭಾ ಆಯುಕ್ತರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಹರಾಜಿಗೆ ನೀವು ಯಾವುದೇ ರೀತಿ ಅವಕಾಶ ಮಾಡಿಕೊಡ್ಬಾರ್ದು. ಮೊದಲು ಏನು ಸುಮಾರು ಹದಿನಾರು ಹದಿನೆಂಟು ಇಪ್ಪತ್ತು ವರ್ಷ ಆಗಿದೆ ಅಂಗಡಿ ಮಳಿಗೆಗಳು ಹರಾಜಾಗಿ, ಮತ್ತೆ ರೀ ಹರಾಜು ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ ವಿನಃ ಮಗು ಹುಟ್ಟಕ್ಕೂ ಮುಂಚಿತವಾಗಿ ಕುಳಾಯಿ ಒಳಸ್ತಕ್ಕಂಥ ಪ್ರವೃತ್ತಿ ನಮ್ಮ ಮಾಲೂರು ಸ ನಗರಸಭೆಗೆ ಬರಬಾರ್ದು ಅಂತ ಮಾತನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಪುರಸಭಾ ನಗರಸಭಾ ಆಯುಕ್ತರಿಗೆ ಒಂದು ಮನವಿಯನ್ನು ಮಾಡ್ತೇವೆ. ದಯವಿಟ್ಟು ನೀವು ಈ ಹರಾಜು ಪ್ರಕ್ರಿಯೆಯನ್ನ ಈ ಕೂಡಲೇ ಕೈ ಬಿಡದೆ ಹೋದ್ರೆ ನಾವು ಕಾನೂನು ಹೋರಾಟವನ್ನ ಮಾಡ್ತೀವಿ. ದಯವಿಟ್ಟು ಪರ್ಮನೆಂಟ್ ಆಗಿ ಬಸ್ ಸ್ಟ್ಯಾಂಡ್ ಸಹ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಹೋಗ್ತಕ್ಕಂಥ ಕಾನೂನು ಹೋರಾಟದಲ್ಲಿ ಬಸ್ ಸ್ಟ್ಯಾಂಡ್ ಸಹ ನಿರ್ಮಾಣ ಮಾಡ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ದಯವಿಟ್ಟು ಇದು ಸಾರ್ವಜನಿಕರಿಗೆ ಒಳ್ಳೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ ನಮ್ಮ ಶಾಸಕರು. ದಯವಿಟ್ಟು ಈ ಹರಾಜು ಪ್ರಕ್ರಿಯೆಯನ್ನ ಹೊರತುಪಡಿಸಿ ನೀವು ಅಂಗಡಿ ಮಳಿಗೆಗಳನ್ನ ಡೆಮಾಲಿಷ್ ಮಾಡಿ ಹೊಸದಾಗಿ ಅಂಗಡಿಗಳನ್ನ ಕಟ್ಟಿ ಆಮೇಲೆ ನೀವು ಆ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನ ಮಾಡಬೇಕು ಅಂತೇಳಿ ನಾವು ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ದಯವಿಟ್ಟು ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ಬೇಕು ಅಂತೇಳಿ ವಿನಂತಿಸ್ಕೊಳ್ತೇನೆ.
ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಟ್ಟು ಜಿಲ್ಲಾಧಿಕಾರಿಗಳ ಸೂಚನೆ ಏನು ಬರುತ್ತೆ ಆ ರೀತಿ ಕ್ರಮ ವಹಿಸ್ತಾರೆ.